ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಜಿಲ್ಲೆಯಲ್ಲಿ ಜಲ್ ಜೀವನ್ ಯೋಜನೆಯಡಿಯಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಪರಿಪೂರ್ಣವಾಗಿ ದೊರಕಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್. ನಗರದ ಜಿಲ್ಲಾಡಳಿತ ಭವನದ ನೂತನ ಕೆಡಿಪಿ ಸಭಾಂಗಣದಲ್ಲಿ ಹವಾಮಾನ, ಕುಡಿಯುವ ನೀರಿನ ನಿರ್ವಹಣೆ, ಜಾನುವಾರುಗಳ ಮೇವು ಹಾಗೂ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಮತ್ತು ಇತರೆ ಇಲಾಖೆಗಳ ಅಭಿವೃದ್ಧಿಗೆ ಸಂಬಂಧಿಸಿದ ಕುರಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆಯಲ್ಲಿ ಮಾತನಾಡಿದರು. ಈ ಸಭೆಯಲ್ಲಿ ಶಾಸಕ ಎಂ ಗಣೇಶ್ ಪ್ರಸಾದ್, ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಎಚ್.ವಿ. ಚಂದ್ರು, ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದರು.
ಇರೋದು 12 ಕೆರೆಗಳಿದೆ ಸರ್. 51ರಿಂದ 99% ಇರೋದು 16 ಕೆರೆ ಇದೆ ಸರ್. ಯಾವುದು ಸಂಪೂರ್ಣವಾಗಿ ತುಂಬದೇ ಇರೋದು ಯಾವುದಿಲ್ಲ ಸರ್.
ಕೆರೆ ತುಂಬಿದೆ ಸರ್, ಏಳನೇ ಕೆರೆ.
ಒಂದು, ಎರಡು, ಮೂರು ಯಾವುದು?
ಸರ್, ಫಸ್ಟ್ ಸ್ಟೇಜ್ ಬಂದ್ಬಿಟ್ಟು ನಂಜನಗೂಡು ಭಾಗದ ಎರಡು ಕೆರೆ ಬರ್ತವೆ ಸರ್. ನಮ್ಮ ಚಾಮರಾಜನಗರ ಭಾಗದ ಕೆರೆಹಳ್ಳಿ ಕೆರೆ ಮತ್ತೆ ಬೆಂಡವಾಡಿ ಕೆರೆ ಬರುತ್ತೆ ಸರ್.
ಈ ಫುಲ್ ಆಗಿದೆಯಾ?
ಆಗಿತ್ತು ಸರ್, ಫಸ್ಟ್ ಸೆಕೆಂಡ್ ಎಲ್ಲ ಫುಲ್ ಆಗಿತ್ತು. ಇಲ್ಲ ಸರ್, ನೀರು ಮತ್ತೆ ಕಡಿಮೆ ಆಗಿತ್ತು ಸರ್. ಈಗ ಬೇಕು ಅಂತ ಅವಶ್ಯಕತೆ ಇದೆ ಅಂತ ಹೇಳಿ. ಇದೆ ಸರ್, ಇವತ್ತು ಒಂದು 20%.
ನೆಕ್ಸ್ಟ್ ಕೆರೆ ಯಾವುದು?
ಸರ್, ಕೋಡಿಮೋಳೆ ಕೆರೆ ಆದ್ಮೇಲೆ ಬೈಫರ್ಕೇಶನ್ ಆಗುತ್ತೆ.
ಕೆರೆಗಳು ನೀರು ತುಂಬಿತ್ತಾ?
ಇಲ್ಲ ಸರ್, ಅದು ಪಂಪಿಂಗ್ ಆಗಿಲ್ಲ ಸರ್. ಅದು ನಮ್ಮ ಸುವರ್ಣವತಿ ಡ್ಯಾಮ್.
ಸಾಸಲವಾಡಿ ಕೆರೆ ಆದ್ಮೇಲೆ ಗ್ರಾವಿಟಿನಲ್ಲೇ ಒಂದೂರಿಗೆ ಬೆಳಕೆರೆಗೂ ಇದಿತ್ತು, ಪ್ರಪೋಸಲ್ ಇತ್ತು.
ಸರ್. ಸರಿ ಸರ್.
ಅದನ್ನು ಇದೆಯಾ?
ಇಲ್ಲ ಸರ್, ಈ ಸ್ಕೀಮಲ್ಲಿ
ಯಾವುದು ಆಗಿಲ್ಲ ಸರ್. ಥ್ಯಾಂಕ್ಫುಲಿ ನಮ್ದು ಲಾಸ್ಟ್ 3 ಇಯರ್ಸ್ ಇಂದ ಯಾವುದು ಆ ಥರ ಜೀವಹಾನಿ ಆಗಿಲ್ಲ ಸರ್. ಈ ಅನಿಮಲ್ ಲಾಸ್ನಲ್ಲಿ ಸರ್, ವೆಟರ್ನರಿ ಅವರಲ್ಲಿ ಬಿರುಗಾಳಿ ಮತ್ತೆ ಮಳೆಯಿಂದಾಗಿ ತೆಂಗಿನ ಮರ ಕುಸಿದು ಒಂದು ಹಸು ತೀರ್ಕೊಂಡಿದೆ ಸರ್. ಹೇಳಿ ಪ್ಲೀಸ್.
ಇನ್ಸೂರೆನ್ಸ್ ಮಾಡಿಸಿದ್ವಿ ಅಂತ ಹೇಳಿದ್ರು. ಅದು ಗೊಂದಲದ ಇತ್ತು. ಕೊನೆಗೆ ಪರಿಶೀಲನೆ ಮಾಡಿದಾಗ ಒಂದು ಹಸು ಮಾತ್ರ ಇನ್ಸೂರ್ಡ್ ಆಗಿತ್ತು ಮೇಡಮ್. ಯಾವ ಹಸು ಇನ್ಸೂರ್ ಆಗಿರಲಿಲ್ಲ, ಅದೇ ಸತ್ತೋಗಿರೋದ್ರಿಂದ ಈಗ ಪರಿಹಾರ ಕೊಡಿಸ್ತೀವಿ ಮೇಡಮ್. ತಹಸೀಲ್ದಾರ್ ಮೇಡಮ್ ಹತ್ರ ಮಾತಾಡಿದ್ವಿ. ಈಗ ಈ ವಾರದಲ್ಲಿ ಅದು ಕ್ಲಿಯರ್ ಆಗುತ್ತೆ. 4 23/4ರಲ್ಲಿ ಸರ್, ಏಪ್ರಿಲ್.
23 ಏಪ್ರಿಲ್.
ಅಲ್ಲ, ಈ ಕ್ರೆಡಿಟ್ ಕಾರ್ಡ್.
ನಮ್ಮ ಈ ಡಿಪಾರ್ಟ್ಮೆಂಟ್ 15,000 ಕೊಡ್ತೀವಲ್ಲ?
ಅದು ಸರ್, ಅದೇ ಈಗ 15,000 5,000 ಆಗಿದೆ.
ಹೌದಾ? ಅದು ಕೊಡಿಸಿ, ಅದು ಕೊಡಿಸಿ.
ಅಂದರೆ ಎರಡೂ ಕೊಡೋಕೆ
ಎರಡು
ಇದೇ ಅಮೌಂಟ್ ಜಾಸ್ತಿ.
ಇವತ್ತೇ ಮಾಡಿ ಅದನ್ನ.
ನೋಡಿ ಮಾರ್ಗರಿಟ, ಇವತ್ತೇ ಕ್ಲಿಯರ್ ಮಾಡಿ ಸರ್.
ಮಾಡಿಸ್ಕೊಡ್ತೀನಿ ಸರ್. Sir, next.